ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, <clears throat> love breakup, ಪ್ರೀತಿಸಿದಂತಹ ಪ್ರೇಮಿ ದೂರವಾಗಿದ್ದರೆ ಚಿಂತಿಸಿದರೆ ಈ ತಂತ್ರ ನಿಮಗಾಗಿ, ಈ ತಂತ್ರ ಪ್ರಯತ್ನಿಸಿ ಸಾಕು. ಏನಪ್ಪ ಅಂದರೆ ವೀಕ್ಷಕರೇ, ನೀವು ಜೀವನ ಪೂರ್ತಿ ಒಂದು ಹುಡುಗಿನ ಪ್ರೀತಿ ಮಾಡಿರ್ತೀರ, ಆ ಹುಡುಗಿ ನಿಮಗೆ ಅದರಲ್ಲೇ ಕೈ ಕಟ್ಟು ಹೋಗಿರ್ತಾರೆ. ಅಂದರೆ ನಿಮ್ಮ ಸಾಯೋವರೆಗೂ ಇರ್ತೀರ ಹೇಳ್ತಾರೆ ನಿಮ್ಮ ಜೊತೆ, ನಾನು ನಿನಗೆ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಆಗಿ ಅವರು ನಿಮ್ಮಿಂದ ಸಂಬಂಧ ದೂರವಾಗಿರುತ್ತೆ. ಅವಾಗ ನಿಮ್ಮ ಮನಸ್ಸಿಗೆ ಏನು ಬರುತ್ತಪ್ಪ ಅಂದರೆ, ಇವಳನ್ನ ಬಿಟ್ಟು ಹೋದ್ಲು ಇವಾಗ ಏನು ಸಮಸ್ಯೆ, ಇವಾಗ ನನಗೆ ನಾನು ಸಾಯ್ತೀನಿ ಇದು ಅಂತ ನಿಮ್ಮ ಮನಸ್ಸಲ್ಲಿರುತ್ತೆ. ಆ ಒಂದು ಯೋಚನೆ ನಿಮ್ಮ ತಲೆಯಿಂದ ಇದು ಹಾಕಿ ತೆಗೆದಾಕಿಬಿಡಿ. ಹೌದಾ? ತೆಗೆದಾಕಿದ ನಂತರ ವೀಕ್ಷಕರೇ, ಒಂದು ಸರಳವಾದ ತಂತ್ರ ಮಾಡಿ ನಿಮ್ಮ ಮನೇಲಿ ಕೂತ್ಕೊಂಡು ಮಾಡಬೇಕು. ಆ ಹುಡುಗಿ ವಾಪಸ್ ನಿಮ್ಮ ಹತ್ರನೇ ಬರ್ತಾಳೆ ಮಾಡಿದರೆ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಕೆಂಪು ಕುಂಕುಮ, ಬಲಗೈಯಲ್ಲಿ ಕೆಂಪು ಕುಂಕುಮ, ಲೆಫ್ಟ್ ಹ್ಯಾಂಡಲ್ಲಿ ಹಳದಿ ಕುಂಕುಮ. ಹೌದಾ? ಬಲ ಮತ್ತು ಎಡಗೈಯಲ್ಲಿ ಕುಂಕುಮನ ಇಟ್ಕೋಬೇಕು. ಇಟ್ಕೊಂಡು ನೀವೊಂದು ಸುಲಭವಾದ ಮಂತ್ರ ಹೇಳಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಪುರುಷ ಆಗಿರ್ಬೋದು ವೀಕ್ಷಕರೇ, ತಕ್ಷಣ ನಿಮಗೆ ವಶ ಆಗುತ್ತಾರೆ. ಹೌದಾ? ಹೇಗಪ್ಪ ಅಂದರೆ ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ರೀಂ ಪಟ್ ಸ್ವಾಹ, ಓಂ ಅಷ್ಟಸಿದ್ಧಿ ವಶಂ, ಓಂ ಮಹಾಗಂಗೆ ಸ್ತ್ರೀ ವಶಂ, ಸರ್ವಸಿದ್ಧಿ ಮಹಾಲಕ್ಷ್ಮಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು 21 ಬಾರಿ ಪಠನೆ ಮಾಡಿದರೆ ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ಕೇವಲ ನಿಮಗೆ 3 ದಿನದಲ್ಲಿ ವಶ ಆಗುತ್ತಾರೆ. ಅದು ಹೇಗಪ್ಪ ಅಂದರೆ, ನೀವಾಗ ನೀವೇ ಎಲ್ಲ ಅವರಾಗ ಅವರೇ ಬಂದು ಹೇಳ್ತಾರೆ, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ನಾನು ತಪ್ಪಾಯ್ತು ಕ್ಷಮೆ ಕೇಳ್ತಾರೆ ಅವರೇ ನಿಮಗೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳ, ಇದೊಂದು ಕೆಲಸ ನಿಮ್ಮ ಮನೇಲಿ ಮಾಡಬೇಕು. ಯಾವ ವಾರ ಅಂದರೆ ಸೋಮವಾರ ಮಾಡಿ ವೀಕ್ಷಕರೇ, ಇದೊಂದು ಕೆಲಸ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? 3 ದಿನ ಮಾಡುವಾಗ 3 ದಿನ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು. ಮತ್ತು ನೀವು ಊಟ ಮಾಡುವಾಗ ಮಾಂಸಾಹಾರಿ ಊಟ ಮಾಡಬಾರ್ದು. ಮತ್ತು ರಾತ್ರಿ ಮಲಗುವಾಗ ಲಿಂಬೆಹಣ್ಣಿನ ಮೇಲೆ ಅವರ ಹೆಸರು ಇಟ್ಕೊಂಡು ನಿಮ್ಮ ತುಂಬುಕೊಳಗೆ ಇಟ್ಕೊಂಡು ಮಲಗಿ ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, 3 ದಿನದಲ್ಲಿ ವಶ ಆಗುತ್ತಾರೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.